ಮುಖ್ಯಮಂತ್ರಿಗಳೇ, ನೀವು ಇದರಲ್ಲಿ ಸ್ವಜನ ಪಕ್ಷಪಾತ ಮಾಡಿದ್ದೀರಿ, ಭ್ರಷ್ಟಾಚಾರ ನಡೆಸಿದ್ದೀರಿ, ಅಧಿಕಾರದ ದುರುಪಯೋಗವನ್ನು ಮಾಡಿಕೊಂಡಿದ್ದೀರಿ ಮತ್ತು ಸಾರ್ವಜನಿಕವಾಗಿ ತಪ್ಪಭಿಪ್ರಾಯ ಮೂಡಿಸುವ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ, ಅರ್ಧ ಸತ್ಯವನ್ನು ಮಾತ್ರ ಹೇಳ್ತಾ ಇದ್ದೀರಿ. ಚುನಾವಣಾ ಆಯೋಗಕ್ಕೂ ಕೂಡ ತಪ್ಪು ಮಾಹಿತಿಯನ್ನು ನೀವು ನೀಡಿದ್ದೀರಿ. ನೀವೊಬ್ಬರು ಲಾ ಗ್ರಾಜ್ಯುಯೇಟ್, ಕೆಲವು ಕಾಲ ವಕೀಲರಾಗಿ ಪ್ರಾಕ್ಟೀಸು ಮಾಡಿದ್ದೀರಿ. ಈ ರೀತಿ ತಪ್ಪಭಿಪ್ರಾಯ, ತಪ್ಪು ಹೇಳಿಕೆ, ತಪ್ಪು ರಿಪೋರ್ಟ್ನ ಕೊಡೋದು, ಮಾಹಿತಿ ಕೊಡೋದು section R P act section one twenty five A ಪ್ರಕಾರ ಶಿಕ್ಷಾರ್ಹ ಅಪರಾಧ ಆಗುತ್ತೋ ಇಲ್ವೋ? R P act section one twenty five A ಪ್ರಕಾರ ಶಿಕ್ಷಾರ್ಹ ಅಪರಾಧ ಆಗುತ್ತೋ ಇಲ್ವೋ? ಅದಕ್ಕೆ ಶಿಕ್ಷೆ ಆರು ತಿಂಗಳು ಜೈಲು ಮತ್ತು ದಂಡ. ಮುಖ್ಯಮಂತ್ರಿಯೇ ತಪ್ಪು ಮಾಡಿದ ಮೇಲೆ ಆ ತಪ್ಪನ್ನ ಸಮರ್ಥನೆ ಮಾಡ್ಕೊಳಕ್ ಬರುತ್ತಾ? ಈ ವಿಷಯದಲ್ಲಿ ನಿಮಗೆ ನೈತಿಕ ಪ್ರಜ್ಞೆ ಕಾಡ್ಲಿಲ್ವಾ? ಎರಡ್ ಸಾವಿರದ ಹದಿನೆಂಟರಲ್ಲಿ ತಮ್ಮ ಜಮೀನಿಗೆ ನೀವು ಕೃಷಿ ಜಮೀನು ಅಂತ ತೋರಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಂತ ಹೇಳಿದಿರಿ. ನಿಮ್ಮ ಬಾಂಬೈದ ಎರಡ್ ಸಾವಿರದ ಐದರಲ್ಲೇ ಅದನ್ನ ಕನ್ವರ್ಷನ್ ಮಾಡಿಸ್ಬಿಟ್ಟಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ಕನ್ವರ್ಷನ್ ಆಗಿರೋದು ಕೃಷಿ ಜಮೀನು ಹಂಗಾಗತ್ತೆ. ಮತ್ತೆ ಎರಡನೇ ಬಾರಿ ಸುಳ್ಳು ಮಾಹಿತಿ ಕೊಟ್ಟಿದ್ದೀರಿ ಚುನಾವಣಾ ಆಯೋಗಕ್ಕೆ. ಆಗ ನೀವು ಆ ಜಮೀನಿನ ಬೆಲೆ ತೋರಿಸಿರೋದು ಇಪ್ಪತ್ತೈದು ಲಕ್ಷ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಚುನಾವಣಾ ಅಫಿಡವಿಟ್ನಲ್ಲಿ ಅದು ಜಮೀನಿನ ಬೆಲೆ ತೋರಿಸಿರೋದು ಎಂಟು ಕೋಟಿ.
ಜಮೀನಿಲ್ಲ ಸರ್, ನಿವೇಶನ ಹಾಕಿರೋದು ಅವಾಗ.
ಹಾ, ನಿವೇಶನ ಎಂಟು ಕೋಟಿ ಆಯ್ತು, ಜ ನಿವೇಶನ ಎಂಟು ಕೋಟಿ.
ಜಮೀನು ಹಾಕಿಲ್ಲ ಅಲ್ಲಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ಕ್ಲೈಮ್ ಮಾಡ್ತಿರೋದು ಅರವತ್ತೆರಡು ಕೋಟಿ. ಬಹುಶಃ ನಿಮ್ಮ ನಾಯಕ ರಾಹುಲ್ ಗಾಂಧಿಯವರು ಏಕ್ ತರಫ್ ಸೆ ಆಲ್ದು ಡಾಲ್ನ ದೂಸರಾ ತರಫ್ ಸೆ ಸೋನಾ ನಿಕಲ್ನ ಅನ್ನುವಂಥ ಮ್ಯಾಜಿಕ್ ಇದೇ ಇರಬೇಕು ಅಂತ ನನ್ನ ಭಾವನೆ. ಆ ಮ್ಯಾಜಿಕ್ ಇದೇ ಇರಬೇಕು ಅನ್ನೋದು ನನ್ನ ಭಾವನೆ. ಅದಕ್ಕೆ ಮುಖ್ಯಮಂತ್ರಿಗಳೇ, ಭ್ರಷ್ಟಾಚಾರದ ಆರೋಪ ತಮ್ಮ ಮೇಲೆ ಬಂದಿದೆ. ಮೈಸೂರಿಗೊಂದು ಇತಿಹಾಸ ಇದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕುಟುಂಬ ಕನ್ನಂಬಾಡಿ ಕಟ್ಟಬೇಕಾದ್ರೆ ತಮ್ಮ ಒಡವೆನ ಮಾರಿ ಅಡ ಇಟ್ಟು ಕನ್ನಂಬಾಡಿ ಕಟ್ಟಿದ್ರಂತೆ. ಒಂದು ಮಾದರಿ ನಗರ ನಿರ್ಮಾಣಕ್ಕಾಗಿ ಮೂಡ ಸೃಷ್ಟಿಯಾಗಿತ್ತು. ಈ ರೀತಿ ಅಕ್ರಮ ನಡೆಸೋದಕ್ಕೆ ಮೂಡ ಅಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳೇ ನೈತಿಕ ಹೊಣೆ ನೀವು ಹೊರಬೇಕು. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ. ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ನೀವೇ ನೇಮಕ ಮಾಡಿದಂಥ ಆಯೋಗ ಯಾವ ಪ್ರಮಾಣದ ವರದಿ ಕೊಡ್ಬೋದು? ಈಗ ಎಸ್ ಐ ಟಿನಲ್ಲಿ ವಾಲ್ಮೀಕಿ ಹಗರಣದಲ್ಲಿ ಕೊಟ್ಟ ರೀತಿಯ ರಿಪೋರ್ಟ್ನೇ ಕೊಡುತ್ತೆ. ಅಲ್ಲಿ ನಾಗೇಂದ್ರನ ಹೆಸರು ಇಲ್ಲ, ದದ್ದಲ್ ಹೆಸರು ಇಲ್ಲ. ನಾಗೇಂದ್ರ ಮತ್ತು ದದ್ದಲ್ಲು ನಮಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಹೇಳಿ ಜೀವ ಬೆದರಿಕೆ ಆಗ್ತಿದ್ದಾರೆ ಅಂತ ಕೋರ್ಟ್ ನ್ಯಾಯಾಧೀಶರ ಮುಂದೆ ಸತ್ಯನಾರಾಯಣ ವರ್ಮ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆತ್ಮಹತ್ಯೆ ಮಾಡ್ಕೊಂಡಂತ ಚಂದ್ರಶೇಖರ್ ತನ್ನ ಆತ್ಮಹತ್ಯೆಗೆ ಮುಂಚೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ, ಮೌಖಿಕ ಸೂಚನೆ, ಸಚಿವರ ಮೌಖಿಕ ಸೂಚನೆ ಮೇರೆಗೆ ಅಂತ. ಆದರೂ ಚಾರ್ಜ್ ಶೀಟ್ನಲ್ಲಿ ನಿಮ್ಮ ಹೆಸರು, ಇವ್ರ ಹೆಸರೇ ಇಲ್ಲ. ಚಾರ್ಜ್ ಶೀಟ್ನಲ್ಲಿ ಇದ್ರ ಹೆಸರೇ ಇಲ್ಲ ಅನ್ನೋದು ಅದು ಎಸ್ ಐ ಟಿನೋ ಅಥವಾ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮೋ ಅಥವಾ Shivakumar investigation team,
S S I T ನೀನು S S I T
S S S I ಟಿನೋ S S I ಟಿನೋ?
ಅದೇ ಹೇಳಿರಲ್ಲ, ಎಸ್ ಎಸ್ ಸರ್ ನೆನ್ನೆ ಹೇಳಿದ್ರಲ್ಲ, ನಿನ್ನೆ ಹೇಳಿದ್ರು.
ಹಾಗಾಗಿ ಮುಖ್ಯಮಂತ್ರಿಗಳೇ, ಇದನ್ನು ಸಿ ಬಿ ಐ ಅಥವಾ ಹಾಲಿ high court or supreme court ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು.
ಎಲ್ಲಿ ಬೇಕು ಅದೇ ಮಾಡಬೇಕು.
ನೈತಿಕ ಹೊಣೆ ಹೊತ್ತು, ತಮ್ಮ ಮೇಲೆ ಆರೋಪ ಬಂದಿರೋ ಕಾರಣಕ್ಕೆ ನೈತಿಕ ಹೊಣೆ ಹೊತ್ತು ತಾವು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸ್ತೇನೆ. ಮತ್ತು ನಾವೇನು ಕೆಲವು ಸಂಶಯದ ಪ್ರಶ್ನೆಗಳನ್ನು ಎತ್ತಿದ್ದೇನೆ, ಆ ಸಂಶಯದ ಪ್ರಶ್ನೆಗಳಿಗೆ ಉತ್ತರ ಬೇಕು. ಬೇರೆಯವರು ತಪ್ಪು ಮಾಡಿದ್ರೆ, ಎಚ್ ಡಿ ಕುಮಾರಸ್ವಾಮಿ ಅವರು ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ, ಯಡಿಯೂರಪ್ಪನವ್ರು ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ. ಹಾಗಂತ ನೀವು ಬಚಾವಾಗೋದಕ್ಕೆ ಅವ್ರ ಕಡೆಗೆ ಬೆಟ್ ಮಾಡಿ ತೋರಿಸ್ಬೇಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.